ಇಪ್ಪತ್ತನೇ ತಾರೀಕು ಕಾರವಾರದ ಮಾರ್ಕೆಟಲ್ಲಿ ನಮ್ಮ ಕಾರವಾರದ ಎಕ್ಸ್ ಕೌನ್ಸ್ ಕೌನ್ಸಿಲರ್ ಮತ್ತು ನಮ್ಮ ನಗರ ಠಾಣೆಯಲ್ಲಿರುವಂಥ ರೌಡಿ ಶೀಟರ್ ಸತೀಶ್ ಕೊಳಮುಖರ್ ಅನ್ನೋರನ್ನ ಒಬ್ಬ ವ್ಯಕ್ತಿ ಅಲ್ಲಿ ಗಲಾಟೆ ಮಾಡಿ ಚಾಕುವಿಂದ ಹಿರಿದು ಎಸ್ಕೇಪ್ ಆಗಿದೆ ಇಷ್ಟೇ ಮಾಹಿತಿ ನಮಗೆ ಪೊಲೀಸ್ಗಿತ್ತು ಆಮೇಲೆ ಕಾರವಾರ ನಗರ ಠಾಣೆಯಲ್ಲಿ ಇದರ ಟು ಮರ್ಡರ್ ಕೇಸು ರೀಸ್ಟ್ ಆಗಿದೆ ಸೊ ನಾವು ಕೇಸ್ ಮಾಡ್ಕೊಂಡ ಮೇಲೆ ಯಾಕೆ ಈ ಗಟ್ಟಿ ಆಯಿತು ಅಂತ ನೋಡೋ ಸಂದರ್ಭದಲ್ಲಿ ನಮ್ಮ ಮೊದಲಿಗೆ ಡೈವಿಟ್ನೆಸ್ ಎಲ್ಲ ಅಲ್ಲಿ ಯಾರ್ಯಾರು ಮಾರ್ಕೆಟಲ್ಲಿ ಇದ್ದರೂ ಸಹ ಬೇರೆ ಕಡೆಯಿಂದ ಬಂದು ವ್ಯಾಪಾರ ಮಾಡಿದ್ರು ಅವರಷ್ಟು ಯಾರೂ ಹಿಂಸೆ ಮಾಡೋಕ್ಕೆ ಆಗಿಲ್ಲ ಸೊ ನಮ್ಮ ಕಾರವಾರ ಮೈಕಟ್ಟೆ ಸಿ ಸಿ ಟಿ ವಿ ಪರಿಶೀಲನೆ ಮಾಡಿದಾಗ ಒಂದು ವ್ಯಕ್ತಿ ಚಾಕು ಹಾಕಿ ಅಲ್ಲಿಂದ ಗಡಿಬಿಡಿದ್ದನ್ನು ಕಾಣ್ತಿಕೊಂಡು ಬೈಕ್ ಓಡೋಗಿದ್ದು ನಮಗೆ ಗೊತ್ತಾಯಿತು ಆದರೆ ನಾವು ಎಫ್ ಐ ಮಾಡಿದ್ಮೇಲೆ ನಿತೇಶ್ ಕಾಂದೇವ್ ಅಂತೇಳಿ ಒಂಥರ ಅಲ್ಲಿ ಅವ್ರೊಂದು ಮಿಚ್ಚ ಅಲ್ಲಿ ಮೊಬೈಲ್ ಫಿಕ್ಸ್ ಮೊಬೈಲ್ ಮಾಡ್ಕೊಂಡು ಹೋಗ್ತಾರೆ ಅದಾದ ನಂತರ ನಾವು ತನಿಖೆ ನಮ್ಮ ವಿಷ್ಣುಮುಕ್ತಿ ಎಸ್ ಪಿ ಕಾರವಾರ ವಿಭಾಗ ಗಿರೀಶ್ ಅವರು ಅವರ ನೇತೃತ್ವದಲ್ಲಿ ಒಂದು ಟೀಮ್ನ ಮಾಡಿದ್ವಿ ಇನ್ವೆಸ್ಟಿಗೇಷನ್ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಖಾತೆನೇ ಕಾರವಾಡ ಧಾರವಾಡ ರೂಲ್ಸ್ ಅಂತ ಅವನ್ ಅವ್ರಿಗೆ ಅಲ್ಲಿಸಿದಾಗ ಒಂದು ಥೀಮ್ ಮಾಡಿದ್ದಾರೆ ಕುಮಾರ್ ಕಾಂಬ್ಲೆ ಪಿ ಎಸ್ ಐ ಮತ್ತು ರವೀಂದ್ರ ಅಂತೇಳಿ ಇಬ್ಬರು ಥೀಮ್ ಮಾಡಿ ನಾವು ಬಿಟ್ಟಾಗ ನಮಗೆ ಮೊದಲು ಸಿಕ್ಕಿದ್ದೇನಂತ ಹೇಳಿದರೆ ಅವರೊಬ್ಬರಿಗೆ ದರ್ಶನ್ ಅನ್ನೋ ವ್ಯಕ್ತಿಗೆ ಅವರು ಒಂದು ಕಾಲ್ ಮಾಡ್ತಾರೆ ಅವರೊಂದು ವಾಟ್ಸಪ್ ಮೆಸೇಜಲ್ಲಿ ಆದ ತಕ್ಷಣ ಅದೊಂದು ಸಂದೇಶ ಬಂದಿದ್ದು ನಮಗೆ ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗ್ ಸೆಲ್ಲಿಂದ ನಮಗೆ ಇಮಿಡಿಯೇಟ್ಲಿ ಆದ ಐದು ನಿಮಿಷಕ್ಕೇ ಒಂದು ಪೋಸ್ಟು ಇಮಿಡಿಯೇಟ್ಲಿ ಬಂದಿರುತ್ತೆ ಹಾಗಾಗಿ ಅವನು ತಂದು ನಾವು ಕೂರಿಸ್ಕೊಂಡಾಗ ಅವತ್ತೇ ವಶಕ್ಕೆ ಪಡೆದ್ವಿ ದರ್ಶನ ವ್ಯಕ್ತಿಗೆ ನಾವು ನಾವು ಪೊಲೀಸ್ ಗೆಸ್ಟ್ ಹೌಸಲ್ಲಿ ಸಮೀಪವನ್ನು ಕಟ್ಕೊಂಡು ನಾವೆಲ್ಲ ಎಂಕ್ವೈರಿ ಮಾಡ್ಕೊಂಡು ಅಂತ ಈ ಕಥೆಯೆಲ್ಲ ನಮಗೆ ಗೊತ್ತಾಗುತ್ತೆ ಸಿ ನಿತೇಶ್ ತಾಂಡೇಲ್ ನಿತ್ಯಾನಂದ ಹರಿಕಂತ ಮತ್ತು ಇನ್ನೊಬ್ಬರು ಸುಧೀಂದ್ರ ಸುರೇಂದ್ರ ನಾಯ್ಕ್ ಈ ಮೂರು ಜನ ಮತ್ತು ದರ್ಶನ್ ನಾಲ್ಕು ಜನ ಕಹಿಸಿರ್ತಾರೆ ಈ ಯಾರು ಹತ್ಯೆಗೆ ಈಡಾದಂಥ ವ್ಯಕ್ತಿ ಅವರು ನಮ್ಮ ಸತೀಶ್ ಸತೀಶು ಇವರಿಗೆ ನಗರಸಭೆ ಮಾಜಿ ಅಧ್ಯಕ್ಷ ಅಧ್ಯಕ್ಷ ಇರೋ ಟೈಮಲ್ಲಿ ಮತ್ತು ಅವ್ರ ಮೆಂಬರ್ ಇರೋ ಟೈಮಲ್ಲಿ ಒಂದು ಅಂಗಡಿನ ಇಲ್ಲಿ ಕಾರವಾರದಲ್ಲಿ ಅವರು ಅಲರ್ಟ್ ಮಾಡಿಸ್ಕೊಂಡಿರ್ತಾರೆ ಅದನ್ನು ಅವರು ನಾಲ್ಕು ನಾಲ್ಕು ಲಕ್ಷ ರೂಪಾಯಿಗೆ ಈ ಡಿತೇಶ್ ತಾಂಡಲನವ್ರಿಗೆ ಸಬ್ಲೆಂಟೆ ಆ್ಯಕ್ಚುಲಿ ಸಬ್ಲೆಂಟ್ ಕೊಡೋದು ಮುನ್ಸಿಪಲ್ ರೂಮ್ಸ್ ಪ್ರಕಾರ ವಿರೋಧ ಆದ್ರೂ ಅವನಿಗೆ ನಾಲ್ಕು ಲಕ್ಷ ರೂಪಾಯಿ ಅಡ್ವಾನ್ಸ್ ತೊಗೊಂಡು ಮೂರು ಸಾವಿರ ರೂಪಾಯಿ ಬಾಡಿಗೆಗೆ ಅದನ್ನು ನೀಡಿದ್ದಾನೆ ಸೊ ಈಗ ಯಾರು ನಿತೇಶ್ ತಾಂಡಲಿ ಅಂತ ಹೇಳಿದ್ದಾನೆ ಇವನು ಅಂಗಡಿ ನಡೆಸೋ ಸಮಯದಲ್ಲಿ ಒಂದು ಮೂರು ತಿಂಗಳು ಅಂಗಡಿ ನಡೆಸ್ತಾನೆ ನಾಲ್ಕೈದು ತಿಂಗಳಿಗೆ ಅದು ಲಾಸ್ ಆಗುತ್ತೆ ಹಾಗಾಗಿ ಇವ್ನಿಗೆ ಹೋಗಿ ನಾನು ಅಂಗಡಿ ನಡೆಸಲ್ಲ ನನ್ನ ದುಡ್ಡು ನನಗೆ ವಾಪಸ್ ಕೊಡು ಹೇಳಿ ಕೇಳಿದಾಗ ನೀನು ಒಂದು ದುಡ್ಡೆಲ್ಲ ನಾನು ಮುರ್ಕೊತೀನಿ ನಿನ್ನಿಂದ ಮಂಗ್ಳ ಸಹಿತ ನಾನು ಕೊಡಲ್ಲ ಅಂತ ಜಗಳ ಆಗುತ್ತೆ ಆ ಬೀಚಲ್ಲಿ ಸಹ ಒಂದು ಎರಡು ಮೂರು ಸರ್ತಿ ಸಂಬಂಧಪಟ್ಟಂಗೆ ಗೆಲಟ್ ಆಗುತ್ತೆ ಬಟ್ ಇದು ಯಾವುದು ಪೊಲೀಸ್ ರೆಕಾರ್ಡ್ಸಲ್ಲಿ ಬರೋದಿಲ್ಲ ಲಾಸ್ಟ್ ವರ್ಷ ಇವರು ಯಾರು ಮೃತಪಟ್ಟಿದ್ದಾನೆ ಹೋಗಿ ಬಲವಂತವಾಗಿ ಅಂಗಡಿನ ಬೀಗ ಹೊಡೆದು ಅದರಲ್ಲಿರುವಂಥ ಸಾಮಾನ ಯಾರ್ದು ನಿತೇಶ್ಗೆ ಸೇರಿದಂಥ ಸಾಮಾನೆಲ್ಲ ಆ ಹೊರಗಡೆ ಹಾಕಿಬಿಟ್ಟು ಅದೊಂದು ಸ್ವಂತ ಬೀಕ್ ಹಾಕ್ಕೊಂಡಿದ್ದು ಹಾಗಾಗಿ ಇದು ತಿರ್ಗ ಅವರು ಊರಿನ ಮುಖಂಡರು ಬೇರೆ ಬೇರೆಯವರೆಲ್ಲರೂ ಕೂತ್ಕೊಂಡು ಮಾತಾಡೋ ಸಂದರ್ಭದಲ್ಲಿ ಈಗ ಇವನಿಗೆ ನಿತೇಶ್ಗೆ ತುಂಬ ಲಾಸ್ ಆಗಿದೆ ಆ ದುಡ್ಡು ನೀವು ವಾಪಸ್ ಕೊಡಿ ಅಂತ ಹೇಳಿದ್ರೆ ಈಗ ಮೃತ ಆರೋಪಿ ಅವ್ರಿಗೆ ಅವ್ರು ದುಡ್ಡು ವಾಪಸ್ಸು ಕೊಟ್ಟಿರೋಲ್ಲ ಅದಾದ ನಂತರ ಈ ಪ್ರಕರಣ ಕಾರವಾರ ನಗರ ಠಾಣೆಗೆ ಮೆಟ್ಲೇರುತ್ತೆ ಮೆಟ್ಲೇರಿ ಈ ಥರ ನಂಗೆ ದುಡ್ಡು ಕೊಡ್ತಾಯಿಲ್ಲ ಅಂತ ಹೇಳಿದಾಗ ಇದು ಸಿವಿಲ್ ನೇಚರ್ ಇರೋದರಿಂದ ನೀವು ಇದನ್ನು ಬೇರೆ ಕಡೆ ಪರಿಹಾರ ಮಾಡ್ಕೋಬೇಕಂತ ಹೇಳಿ ಅವ್ರಿಗೆ ಇನ್ಭರ ಕೊಟ್ಟಾಗ ಅವನು ದುಡ್ಡು ಕೊಟ್ಟಿದ್ದಾನೆ ಅದಾದ ನಂತರ ಒಂದು ವರ್ಷ ಹಿಂದೆ ಆಗಿದ್ದ ಗಟ್ಟೆ ನೋಡ್ತಾ ನೋಡ್ಕೊತ ಕೊನೆಗೆ ಅವನಿಗೆ ಮೂರು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ವಾಪಸ್ ಕೊಟ್ಟಿರ್ತಾನೆ ಅರವತ್ತು ಸಾವಿರ ಬರೋದು ಬಾಕಿ ಇರುತ್ತೆ ಬಟ್ ಅರವತ್ತು ಸಾವಿರನೂ ನನಗೆ ನಿಮ್ಗೆ ಕೊಡಲೇಬೇಕು ಅಂತ ಹಠ ಹಿಡಿದಾಗ ಆಮೇಲೆ ನೀನು ನನಗೆ ದುಡ್ಡು ಕೊಡ್ತೀರ ಮೋಸ ಮಾಡಿದೆ ಅಂತ ಹೇಳಿ ಎಲ್ಲ ಊರೆಲ್ಲ ಪ್ರಚಾರ ಮಾಡ್ತಾ ಇದ್ದೇನೆ ನಿತೀಶ್ ತಾಂಡಲ್ ಅಂತ ಹೇಳಿ ಕೊಲಂಕರು ಅವನ್ನ ತುಂಬ ಸರ್ತಿ ಅಡ್ಡಗಟ್ಟಿಬಿಟ್ಟು ಮಾತೃ ಮಾತಿಗೆಲ್ಲ ಬೆಳೆದಿದೆ ಬೆಳೆದಾಗ ಮೊನ್ನೆ ಒಂದು ವಾರದ ಹಿಂದೆ ಆರನೇ ತಾರೀಕು ಆರನೇ ತಾರೀಕು ನಮ್ಮ ಕಾರವಾರದ ಪ್ರೀಮಿಯರ್ ಹೋಟೆಲಲ್ಲಿ ನೀನು ನೀನು ಮಾತಾಡಬೇಕು ಅಂತ ಹೇಳಿ ಕೊಲಂಕರೇ ಇವನ್ನ ನಿತೇಶನ ಮತ್ತು ಅವನ ಫ್ರೆಂಡ್ ನಿತ್ಯಾನಂದನ ಹೋಟೆಲ್ ಕರ್ಸ್ಕೊತಾರೆ ಎಲ್ಲರೂ ಡ್ರಿಂಕ್ಸ್ ಮಾಡ್ತಾರೆ ಡ್ರಿಂಕ್ಸ್ ಮಾಡಿದ್ಮೇಲೆ ನೀನು ಯಾಕೆ ನಾನು ದುಡ್ಡೊಳ ತಗೊಂಡು ಇನ್ನು ಅರವತ್ತು ಸಾವಿರಗೋಸ್ಕರ ನಮ್ಮ ಇದೆಲ್ಲ ನೀನು ತೆಗಿತಾಯಿದ್ದೀಯ ಅಂತ ಹೇಳಿ ಅವರಿಬ್ಬರು ಕುಡ್ಕೊಂಡು ಗಲಾಟೆ ಹಾಕೋದು ಗಲಾಟೆ ನಡ್ಕೊಂಡಾದಮೇಲೆ ಇವನು ಯಾರು ನಿತ್ಯ ನಿತೇಶ್ ತಾಂಡೇಲ್ ಇವನು ಅವನ ಅಲ್ಲೇ ಹೋಟ್ಲಲ್ಲೇ ಉಡಿತಾರೆ ಯಾರು ನಮ್ಮ ಎಕ್ಸ್ ಕೌನ್ಸ್ಲರ್ ಅರುಡಿ ಶೀಟನ್ನು ಹೊಡಿತಾನೆ ಅದು ಗಲಾಟೆ ಆಗುತ್ತೆ ಹಾಗೆ ಅವರು ಆಚೆ ಬರ್ತಾರೆ ಇದನ್ನು ಸಹ ಪ್ರೀಮಿಯರ್ ಹೋಟ್ಲವರು ಪೊಲೀಸ್ ಠಾಣೆಗೆ ಆಗಲಿ ತಿಳಿಸಿ ತಿಳಿಸಿರೋಲ್ಲ ನಮಗೆ ಸಿ ಸಿ ಟಿ ವಿ ಈ ಮಾಹಿತಿ ಮೇಲೆ ಹೇಳಿದಾಗ ಸಿ ಟಿ ವಿನಲ್ಲಿ ಅವ್ಲು ಹೋಗಿರೋದು ಗಲಾಟೆ ಆಗಿರೋದು ನಮಗೆ ಅದು ಗೊತ್ತಾಗಿದೆ ಅದಾದ ನಂತರ ಅಲ್ಲೇ ಅವರು ಧಮಕಿ ಆಗ್ತಾನೆ ನಿನ್ನನ್ನು ಮುಗಿಸ್ತೀನಿ ಯಾರೋ ಯಾರೋ ಸತ್ತೋಗಿದ್ದಾರೆ ಸತೀಶು ನೀನು ನನ್ನ ಮಾನವರ ತಿಂತು ಮತ್ತು ನನ್ನನ್ನು ಹೊಡೆದಿದೆಯಾ ಹಾಗಾಗಿ ನಿನ್ನನ್ನು ನಾನು ಎಲ್ಲರೂ ಸುಪಾರಿ ಕೊಟ್ಟು ನಿನ್ನ ಮುಗಿಸ್ತೀನಿ ಅಂತ ಹೇಳಿ ಅಲ್ಲೇ ಧಮಕಿಯ ಮತ್ತು ಅವಾಜ್ ಹಾಕಿರ್ತಾರೆ ಇದು ಸಂಬಂಧಪಟ್ಟಂಗೆ ತಿರ್ಗಾ ಯಾರು ಠಾಣೆಗೆ ಬಂದು ನನಗೆ ಧಮಕಿ ಆಗ್ತದೆ ಅಂತಲೂ ಅವರು ತಿಳಿಸಿರೋದು ಈ ಥರ ಇರೋವಾಗ ಅವನಿಗೆ ಗೋವಾದಲ್ಲಿ ಒಬ್ಬರು ರೋಮಿಯೋ ಅಂಥೇಳಿ ಅಂದರೆ ಇವ್ರಿಗೆ ಗೊತ್ತಿರೋರೆ ಇನ್ನು ಎಲ್ಲರೂ ಕಾಮನ್ ಇದ್ದವರು ಇಲ್ಲ ಈ ಗೋವಾಗೂ ಬಂದಿದ್ದ ಯಾರು ಮುತ್ತ ಸತೀಶ್ ಇಲ್ಲಿ ನಿನ್ನ ಮುಗಿಸೋದಕ್ಕೆ ಇಲ್ಲಿ ಯಾರಿಗೂ ಸುಪಾರಿ ಕೊಟ್ಟಿದ್ದಾರೆ ನೀನು ಹುಷಾರಾಗಿರೋ ಅಂತೇಳಿ ಒಂದು ಮೆಸೇಜ್ ಬರುತ್ತೆ ಆಗ ಆ ವಾಪನಿಂದ ಈ ಆರೋಪಿಗಳಾದಂಥ ಯಾರು ನಿತೇಶ್ ತಾಂಡೇಲು ನಿತ್ಯಾನಂದ ಹರಿಕಂತ ಮತ್ತು ಸುರೇಂದ್ರ ನಾಯ್ಕು ಮ ಈ ಮ ಈ ಮೂರು ಮತ್ತು ಆವಾಗವಾಗ ದರ್ಶನ್ ಈ ನಾಲ್ಕು ಜನ ಅವ ಕೂತ್ಕೊಂಡು ಈ ಥರ ಆಯಿತು ಅಂತ ತಕ್ಷಣ ದರ್ಶನ್ಗೆ ಸಂಬಂಧ ಎಲ್ಲ ಸೆಲೆಂಡ್ ಬರ್ತಾನೆ ಬಟ್ ಈ ಮೂರು ಜನ ಕೂತ್ಕೊಂಡು ಮೊನ್ನೆ ಶುಕ್ರವಾರ ಅವತ್ತು ಹದಿನೇಳನೇ ತಾರೀಕು ಗೋವಾದ ಕಲಂ ಬೀಚಲ್ಲಿ ಮೂರು ಜನ ಸೇರಿಕೊಂಡು ನೀವನ್ನ ಮುಗಿಸಬೇಕಂತ ಹೇಳಿ ಪ್ಲ್ಯಾನ್ ಮಾಡಿದ್ದಾರೆ ಅವತ್ತಿಂದ ಅವನು ಚಾಕು ಇಟ್ಕೊಂಡು ಇವನಲ್ಲಿ ಸಿಗ್ತಾನಂತ ಕಾಯ್ತಾನೆ ಇದ್ದ ಈಗಿರುವಾಗ ಮೊನ್ನೆ ಸಂಡೇ ಮಾರ್ಕೆಟ್ ಇತ್ತು ಮಾರ್ಕೆಟಲ್ಲಿ ಆ್ಯಕ್ಚುಲಿ ಮಾರ್ಕೆಟಲ್ಲಿ ವಸ್ತು ಖರೀದಿ ಮಾಡೋದಕ್ಕೆ ಬಂದೆ ವಾಕಿಂಗ್ ಬಂದಿದ್ದಲ್ಲ ವಸ್ತುವನ್ನ ಖರೀದಿ ಮಾಡೋದಕ್ಕೆ ಮತ್ತು ಮಾರ್ಕೆಟಲ್ಲಿ ಅದೇನು ಅವ್ರು ಏನಾಗುತ್ತೆ ಈ ಖರೀದಿ ಮಾಡೋದಕ್ಕೆ ಮುಂದೆ ಮಾಡಿದ ಕೈಯಲ್ಲಿ ಮುಂದುವರಿಸೋದಕ್ಕೆ ಅವ್ನು ಬಂದಿದ್ದ ಅವನು ಬಂದಿದ್ದ ಇವನು ಸಹ ಮಾರ್ಕೆಟ್ಗೆ ಅಲ್ಲಿ ಬಂದಿದ್ದ ಈಗ ನಮಗೆ ಪ್ರಾಥಮಿಕ ವಿಚಾರಣಾ ಪರವಾಗಿ ಏನು ಗೊತ್ತಾಗುತ್ತೆ ಅಂತ ಹೇಳಿದರೆ ಯಾರು ಮೃತ ಆಗಿದಾನೋ ಅವನೇ ಇವನ ಕರೀದಿದ್ದಾನೆ ಏನಂತ ಏಯ್ ಏನು ಗುರಾಯಿಸ್ತಾ ಇದೆಯಾ ಬಾ ಅಂತ ಅವನು ಹೋಗೋವನ್ನ ಇವನು ಕರೀದಿದ್ದಾನೆ ನಾನಾ ಗುರಾಯಿಸ್ಲಿ ನಾನು ದುಡ್ಡು ಕೊಟ್ಟು ನಾನು ಕೊಡಬೇಕು ಕೊಟ್ಟಿಲ್ಲ ಅಂತ ತಿರ್ಗಿ ನಮ್ಮನ್ನು ಅಷ್ಟು ವಾರ್ನ್ ಮಾಡೋದು ತಿರುಗ ನೀವು ಪದೇ ಪದೇ ಅವ್ರ ಬಗ್ಗೆ ಹೇಳ್ತಾರೆ ಏನು ಮಗನೆ ನೀನು ಏನು ಮಾಡಬೇಕು ಅಂತ ಹೇಳಿ ಗಲಟೆ ಆಗಿದೆ ಗಲಾಟೆ ಆದಾಗ ಇವನು ಹೆಲ್ಮೆಟ್ಟಿಂದ ಕೊಡ್ಕೊಂಡಿದ್ದಾರೆ ಆ ಸ್ಕೂಟ್ರ್ ಹಿಸೇನಲ್ಲಿ ಇಟ್ಟಿದಂಥ ಚಾಕು ತಗೊಂಡು ಇವನು ಮೂರು ಸತಿ ಜನಗೆ ಪುತ್ರಿಗೆ ಸ್ಟ್ಯಾಪ್ ಮಾಡಿ ಅಲ್ಲಿಂದ ಚಾ ಚಾಕು ಮತ್ತು ಹಿಡಿ ಎರಡು ತಗೊಂಡು ಅವನದೇ ಸ್ಕೂಟ್ರ್ ಇತ್ತು ಸ್ಕೂಟ್ರಿಂದ ಅವನು ಅವನ ಅಜ್ಜಿ ಮನೆ ಇಲ್ಲಿ ಕೆ ಎಸ್ ಆರ್ ಟಿ ಸಿ ಬಸ್ ಸ್ಟ್ಯಾಂಡ್ ಹತ್ರ ಕೋಡಿಬಾಗ್ ಅಲ್ಲಿಗೆ ಹೋಗಿ ಸ್ನಾನ ಮಾಡಿ ಅಲ್ಲಿಂದ ಅವನ ಫ್ರೆಂಡ್ ಯಾರು ನಿತ್ಯಾನಂದ ಅವನಿಗೆ ಫೋನ್ ಇರಲ್ಲ ಅವನ ಮಾವಂದು ಇನ್ನೊಂದು ಫೋನ್ ಫೋನಿಂದ ನಿತ್ಯಾನಂದನಿಗೆ ಫೋನ್ ಮಾಡಿ ನಿತ್ಯಾನಂದನ್ ಕಳ್ಸ್ಕೊಂತಾನೆ ನಿತ್ಯಾನಂದ ಬೈಕಲ್ಲಿ ಬಂದಮೇಲೆ ಇಲ್ಲಿ ಇಬ್ಬರು ಸೇರಿ ಗೋವಾಗೋಗಿದ್ದಾರೆ ಹೋದ್ಮೇಲೆ ಅಲ್ಲಿ ಅವನ ಫ್ರೆಂಡ್ ಇನ್ನೊಬ್ಬರು ಸಮೀರ್ ಅಂತ ಮತ್ತು ಸುರೇಂದ್ರ ಆಮೇಲೆ ಸುರೇಂದ್ರನ ಇಲ್ಲಿ ಇರ್ತಾರೆ ಇವನ್ನೂ ಸಹ ಗೋವಾಗೆ ಕಳ್ಸ್ಕೊತಾರೆ ಹಾಗಾಗಿ ನಾಲ್ಕು ಜನ ಅವರು ನಿನ್ನೆ ಕಲಂಗುಟ್ ಬೀಚಲ್ಲಿ ಹೋಗಿ ಈ ಥರ ಆಗಿಬಿಟ್ಟಿದ್ದು ಏನು ಮಾಡಿ ನಿಷ್ಠಾರ್ಥ ಮಾಡೋದು ಹೇಳೋದು ಒಂದು ಬಾರಲ್ಲಿ ಮತ್ತು ಬೀಚಲ್ಲಿ ಪಾರ್ಟಿ ಮಾಡ್ತಾ ಇರ್ತಾರೆ ನಮಗೆ ನಮ್ಮ ಪಿ ಎಸ್ ಐ ಕಾ ಕುಮಾರ್ ಕಾಂಬ್ಳೆ ಮತ್ತು ರವೀಂದ್ರ ಇಬ್ಬರನ್ನು ನಾವು ಟೀಮ್ ಮಾಡಿ ಅವ್ರ ಗೋವಾ ಕಡೆ ಇರೋದು ನಮ್ಗೆ ಗೊತ್ತಾಗುತ್ತೆ ಹಾಗಾಗಿ ನಿನ್ನೆ ಕಳಿಸಿದ್ವಿ ನಿನ್ನೆ ಅವರು ರಾತ್ರಿ ಒಂಬತ್ತು ಮೂವರಿಗೆ ಅವ್ರನ್ನ ಕರ್ಕೊಂಡು ಕಾರವಾರಿಗೆ ಬಂದು ಕಾರವಾರದಲ್ಲಿ ಪ್ರಾಥಮಿಕ ವಿಚಾರಣೆಯನ್ನು ನಡೆಸಿದ ಮೇಲೆ ಅವರು ತಪ್ಪೊಪ್ಪು ಒಪ್ಕೊಂಡಿದ್ದೀನಿ ಒಪ್ಕೊಂಡಿದ್ದ ಹಿಂಗಾಯ್ತು ಅಂತ ಸೊ ಈಗ ನಮಗೆ ಎಲ್ಲೆಲ್ಲಿ ಅವರು ಚಾಕು ಎಲ್ಲಿ ಇಟ್ಟಿದ್ದ ಮತ್ತು ಬಟ್ಟೆಯಲ್ಲಿ ಚೇಂಜ್ ಮಾಡಿದ್ದ ಮತ್ತು ಸ್ಕೂಟ್ರು ಎಲ್ಲಿತ್ತು ಮತ್ತು ಎಲ್ಲಿ ಅವರು ಎಲ್ಲಿ ಬಿಟ್ಟಿದ್ದಾರೆ ಹೆಂಗೆ ಹೆಂಗಾಯಿತು ಮತ್ತು ಅವರು ಹೋಗಿದ್ದಕ್ಕೆ ನಮಗೆ ಎವಿಡೆನ್ಸ್ ಬೇಕಲ್ಲ ಹಾಗಾಗಿ ಎಲ್ಲೆಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾ ಇದೆ ನಮ್ಮ ಮಾಜಲ್ಲಿ ಚೆಕ್ ಮಾಡೋದಕ್ಕೆ ಇವತ್ತು ತಿರ್ಗಿ ಅವ್ರನ್ನ ಗೋವಾಕ್ಕೆ ಕರ್ಕೊಂಡೋಗಿ ವಾಪಸ್ ಬರುವಂಥ ಸಂದರ್ಭದಲ್ಲಿ ಮಾಜಲ್ಲಿ ಬಂದಾಗ ಇವನು ಒಂದು ಟೀಮು ಯಾರು ನಿತೇಶ ತಾಂಡೇಲ್ಗೆ ನಮ್ಮ ಪಿ ಎಸ್ ಐ ಕುಮಾರ್ ಕಾಂಬ್ಳೆ ಮತ್ತು ನಮ್ಮ ಸಿಬ್ಬಂದಿಗಳಾದ ಕಟ್ಟಿ ಗುಟ್ಟಿ ಕುಟ್ಟಿ ಪೊಲೀಸ್ ಮತ್ತು ಗಿರೀಶಯ್ಯ ಈ ಮೂರು ಜನ ಅವನ್ನ ಕರ್ಕೊಂಡ್ಬರ್ತಾ ಇರ್ತಾರೆ ಮಿಕ್ಕಿದ ಆರೋಪಿಗಳಾದಂಥ ನಿತ್ಯಾನಂದನ್ನ ಮತ್ತು ಸುರೇಂದ್ರನ್ನ ನಮ್ಮ ಪಿ ಎಸ್ ಐ ರವೀಂದ್ರ ಆಲ್ರೆಡಿ ಸೆಕ್ಯೂರ್ ಮಾಡಿ ಅವ್ರ ಪಾಡಿದವ್ನ ಕರ್ಕೊಂಡ್ಬರ್ತಾ ಇರ್ತಾರೆ ಅದರಲ್ಲಿ ದರ್ಶನ್ನ ನಾವು ವಿಚಾರ ಮಾಡಿದ್ವಿ ದರ್ಶನ್ ಇದರಲ್ಲಿ ಯಾವುದೇ ಪಾತ್ರ ಪ್ರಾಥಮಿಕ ಹಂತದಲ್ಲಿ ಇಲ್ಲ ನಾವು ಇನ್ವೆಸ್ಟಿಗೇಷನ್ ಸಂಬಂಧಪಟ್ಟಿಗೆ ನೆಕ್ಸ್ಟ್ ಅವನ್ನ ನಾವು ಮನೆಗೆ ಕಳಿಸಿದ್ದೀವಿ ಸೊ ಇವನು ಬರೋ ಸಂದರ್ಭದಲ್ಲಿ ಮಾಜಲಿ ಹತ್ರ ದೇವತಾ ದೇವಕಿ ದೇವಕಿ ಸಹಕಾರ ಹತ್ರ ನನಗೆ ತುಂಬ ಬಿ ಪಿ ಇದೆ ಶುಗರ್ ಇದೆ ನನಗೆ ಬರ್ತಾ ಬರ್ತಾಯಿದೆ ಮತ್ತು ನಾನು ಇಮಿಡಿಯೇಟ್ಲಿ ಬಾತ್ರೂಮ್ಗೆ ಹೋಗಬೇಕು ನಿಲ್ಲಿಸಿಲ್ಲ ಅಂದರೆ ನನಗೆ ಹೊಟ್ಟೆ ಹೊಡೆಯುತ್ತೆ ಅಂತ ಹೇಳಿ ವಾಮಿಟ್ ಬಂದಂಗೆಲ್ಲ ಮಾಡಿದ್ದಾನೆ ಹಾಗಾಗಿ ನಮ್ಮವರು ಇಮಿಡಿಯೇಟ್ಲಿ ಗಾಡಿನ ನಿಲ್ಲಿಸಿ ಮಾಡೋದು ಬಿಟ್ಟಾಗ ಅವನು ಇದ್ದಕ್ಕಿದ್ದಂಗೆ ಅಲ್ಲಿ ಬಿದ್ದಿದ್ದಂಥ ಬೀರ್ ಬಾಟಲ್ ತಗೊಂಡು ನಮ್ಮ ಕುಟ್ಟಿ ಅಲ್ವಾ ಹಸನ್ ಕುಟ್ಟಿ ಮೇಲೆ ಹೊಡ್ಯೋಕ್ಕೆ ಮತ್ತು ಹೊಟ್ಟೆಗೆ ತಿರ್ಯೋಕ್ಕೆ ಬಂದ ಅವ್ರು ತಕ್ಷೆ ಬಂದಂಥ ಗಿರೀಶ್ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು ಪಿ ಎಸ್ ಐ ಅವ್ರು ಬಂದಾಗ ಪಿ ಎಸ್ ಐ ಅವನು ಅವ್ನು ಚೆನ್ನಾಗಿದ್ದಾರೆ ಮೇಲಿಂದ ಬೀಳ್ತಿದ್ದಾರೆ ಪಿ ಎಸ್ ಐ ಮೇಲೆ ನಾನು ಅಟ್ಯಾಕ್ ಆಯಿತು ಸೊ ಇಲ್ಲ ನೀನು ಆಲ್ರೆಡಿ ಈಗ ನಾವು ಅವ್ರ ಕಸ್ಟಡಿಗೆ ತೊಗೊಂಡಿದ್ವಿ ಎಂಕ್ವೈರಿ ಆಯಿತು ನಿನ್ನೆ ಎಲ್ಲ ನಾವು ಕಾರವಾರ ತೊಗೊಂಡಿದ್ವಿ ಎಂಕ್ವೈರಿ ಮಾಡಿದ್ವಿ ಇದನ್ನು ಈ ಥರ ಇರೋವಾಗ ನಾವು ಕಸ್ಟಡಿ ಟೈಮು ಸಹ ಈಗ ಮುಗಿದೋಗ್ತದೆ ಒಂಬತ್ತು ಗಂಟೆಗೆ ನಾವು ಪ್ರೊಡ್ಯೂಸ್ ಮಾಡ್ತೀವಪ್ಪ ನೀನು ಆರ್ಡರ್ ಮಾಡಿದ್ರೆ ಬಿಟ್ಬಿಡು ಅಂತ ಹೇಳಿದ್ರು ಸಹ ನೀವೆಲ್ಲ ಸೇರಿಕೊಂಡು ನನಗೆ ಅವನು ಹತ್ತೋದನ್ನು ಅನ್ಯಾಯ ಮಾಡ್ದೆ ಸಾಯಿಸಿದವನ ಪೊಲೀಸವರು ಸಹ ಅನ್ಯಾಯ ಮಾಡ್ತಾ ಇದ್ದಾರೆ ಹೇಳಿ ಎಲ್ಲ ಗುಬ್ಬೆ ಹಾಕಿ ಮನೇಲಿ ಹೊಡೆಯೋಕೆ ಬಂದ ಹಾಗಾಗಿ ಅವ್ರನ್ನ ನಿಲ್ಲಿಸೋದಕ್ಕೆ ಎರಡರ ಸುತ್ತಿನ ಫೈರಿಂದ ನಮ್ಮ ಪಿ ಎಸ್ ಐ ಗಾಳಿಯಲ್ಲಿ ಗುಂಡು ಹಾಕಿದ್ದಾರೆ ಕುಮಾರ್ ಅವರು ಅದಕ್ಕೂ ನಿಂತಿಲ್ಲ ತಿರ್ಗ ಅವನು ನಮ್ಮ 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 ಪೊಲೀಸ್ ಮೇಲೆ ಹ ಪ್ರಯತ್ನ ಮಾಡಿದಾಗ ವಿಧಿ ಇಲ್ದರೆ ಅವನ ಎಡ್ಗ ಎಡಗಾಲ ಒಂದು ಸುತ್ತಿನ ಫೈಟ್ ಮಾಡಿ ಅವನ್ನ ಅರೆಸ್ಟ್ ಮಾಡಿದ್ದಾರೆ ಈಗ ಇಲ್ಲಿ ಹಾಸ್ಪಿಟ್ಲಲ್ಲಿ ಸೇರಿಸಿದ್ದೀವಿ ನಮ್ಮ ಸಿಬ್ಬಂದಿ ಇಲ್ಲೇ ಇದ್ದಾರೆ ಈಗ ಅವ್ರನ್ನ ಕಿಮ್ಸ್ಗೆ ರೆಫರ್ ಮಾಡೋದಕ್ಕೆ ಡಾಕ್ಟರ್ಸ್ ಹೇಳಿದ್ದಾರೆ ಅದನ್ನ ನಾವು ಶಿಫ್ಟ್ ಮಾಡಿಸ್ತೀವಿ ಆಮೇಲೆ ಕಸ್ಟಡಿಗೆ ಮೇಲೆ ಮುಂದಿನ ತನಿಖೆ ನಡೆಯುತ್ತೆ ಇವರು ಪೊಲೀಸ್ ಮೇಲೆ ಅಟ್ಯಾಕ್ ಮಾಡಿದ ಮೇಲೆ ಚಿತ್ರಾತುಲ ಪೊಲೀಸ್ ಸ್ಟೇಷನ್ ಕೇಸ್ ರಿಜಿಸ್ಟರ್ ಆಗಿದೆ ತನಿಖೆ ಮುಂದೆ ನಾಲ್ಕು ದಿನ ಪಾರ್ಟಿ ಮಾಡಿದ್ರು ಮೂರು ದಿನ ಅರೆಸ್ಟ್ ಆಗಿದೆ ಇಲ್ಲ ಅಲ್ಲಿನೊಬ್ಬ ಸಮೀರ್ ಅಂತ ಅವನು ಈಗ ಫ್ರೆಂಡ್ ಸಭಿ ನಾಯಕನವನು ಈಗ ನಾವು ಬರ್ತಾ ಇವೆ ಅವ್ರಿಗೆ ಇಲ್ಲಿ ನಡೆದಿದ್ದು ಯಾವ ವಿಚಾರ ಗೊತ್ತಿಲ್ಲ ನಾವು ನೆಕ್ಸ್ಟ್ ತನಿಖೆ ಕಸ್ಟಡಿಗೆ ಸರ್ ಮೂರನೇ ವ್ಯಕ್ತಿ ರೋಮಿಯೋ ಅಂತ ಯಾರು ಸುಪಾರಿ ಸಂಥಿಂಗ್ ಇದೇ ನಾವೆಲ್ಲರೂ ನಿಮ್ಮ ಮೀಡಿಯಾ ಮುಂದೆ ಹೇಳೋಕ್ಕಾಗಲ್ಲ ತನಿಖೆ ಮುಂದೆ ದಯವಿಟ್ಟು ನಾವು ಪೊಲೀಸ್ ವಿಷಯಕ್ಕೆ ಸಂಬಂಧಪಟ್ಟಿದ್ದಲ್ಲ ಸಂಬಂಧಪಟ್ಟ ಇಲಾಖೆ